ಅಭಿಮಾನಿಗಳ ಪಾಲಿಗೆ ದೇವರಾಗಿರುವ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ನಮ್ಮನ್ನಗಲಿ 3 ವರ್ಷ ಕಳೆದರೂ ಜನಮಾನಸದಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾರೆ. ನಿನ್ನೆ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಜನ್ಮದಿನದ ಸಂಭ್ರಮ ಅಪ್ಪು ಹಬ್ಬದ ಅಂಗವಾಗಿ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಇಂದಿರಾನಗರದ ಸಾರ್ವಜನಿಕ ಪಾರ್ಕ್ನಲ್ಲಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲಾಯಿತು. ಪುನೀತ್ ಅಭಿಮಾನಿಗಳ ಬಳಗದ ಅಧ್ಯಕ್ಷರಾದ ಸಿಧು ಬೇಡರ್ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ತಮ್ಮ ನೆಚ್ಚಿನ ನಟನ ಹುಟ್ಟುಹಬ್ಬಕ್ಕೆ ಬೆಂಗಳೂರಿನಿಂದ ಹರಿಹರ ನಗರಕ್ಕೆ ಬಂದು ಸ್ನೇಹಿತರೊಡನೆ ಅದ್ಧೂರಿಯಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಯುವ ಮುಖಂಡರಾದ ಹಾಗೂ ಐಪಿಎಸ್ ಹಾಗೂ ಕೆಪಿಎಸ್ ತರಬೇತಿ ಅಕಾಡೆಮಿಯ ಸಂಸ್ಥಾಪಕರು ಹಾಗೂ ಸ್ವಾಭಿಮಾನಿ ಬಳಗದ ಅಧ್ಯಕ್ಷರಾದ ಜಿಬಿ ವಿನಯ್ ಕುಮಾರ್ ಆಗಮಿಸಿ ಎಲ್ಲರೊಂದಿಗೆ ಕೇಕ್ ಕತ್ತರಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಟ್ಟಿಗೆ ವಿನಯ್ ಕುಮಾರ್ ಜಿಬಿ ಮಾತನಾಡಿ ಅಪ್ಪು ಮಾಡಿರುವ ಸಾಮಾಜಿಕ ಕಾರ್ಯಗಳನ್ನ ನೆನೆದರು. ಈ ಕಾರ್ಯಕ್ರಮದಲ್ಲಿ ಹರಿಹರ ನಗರಸಭೆ ಸದಸ್ಯರಾದ ಮಾರುತಿ ಬೇಡರ್, ನಾಗರಾಜ್, ಸಿದ್ದು ಬೇಡರ್, ವಿದ್ಯಾನಗರ ಹಾಗೂ ಇಂದಿರಾನಗರ ಮಹಿಳಾ ಅಭಿಮಾನಿಗಳು, ಮಕ್ಕಳು, ಹಿರಿಯರು ಹಾಗೂ ಇನ್ನು ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ SM Zakir, AB news Kannada, Harihara.
ಹರಿಹರದ ಸಮಸ್ತ ಜನತೆಗೆ ನಾನು ನಿಮ್ಮ ವಿನಯ್ ಕುಮಾರ್ ಜಿಬಿ ಮಾಡುವ ಶುಭಾಶಯಗಳು, ನಮಸ್ಕಾರಗಳು. ನಿಮ್ಗೆ ಗೊತ್ತಿರೋ ಹಾಗೆ ಈ ವರ್ಷ, ಅದರಲ್ಲೂ ವಿಶೇಷವಾಗಿ 2025 ಬಹಳ ಅದ್ದೂರಿಯಾಗಿ ಹರಿಹರದಲ್ಲಿ ಊರಮ್ಮ ದೇವಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಹರಿಹರ ತುಂಬಾ ತುಂಬಾ ಕಂಗೊಳಿಸ್ತಾ ಇದೆ. ಬಹಳ ಅದ್ದೂರಿಯಾಗಿ ಎಲ್ಲೇ ಹೋದ್ರೂ ಕೂಡ ಸಂಭ್ರಮ ಎದ್ದು ಕಾಣಿಸ್ತಾ ಇದೆ. ನಾನು ಕೂಡ ಹರಿಹರದ ಅಳಿಯ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾನು ಇಲ್ಲೇ ಮದುವೆ ಆಗಿರೋದು. ನಮ್ಮೆಲ್ಲ ಸಂಬಂಧಿಕರು ಇಲ್ಲೇ ಇರೋದು. ನಾವೆಲ್ಲ ಒಗ್ಗಟ್ಟಾಗಿ ಒಟ್ಟಾಗಿ ಈ ಜಾತ್ರೆ ಬರ್ತಾ ಇದೀವಿ, ಸಂಭ್ರಮದಲ್ಲಿ ಪಾಲ್ಗೊಳ್ತಾ ಇದೀವಿ. ನೀವು ಕೂಡ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ನಮ್ಮ ಊರಮ್ಮ ದೇವತೆ ಆಶೀರ್ವಾದ ಪಡೀರಿ. ಊರಮ್ಮ ದೇವತೆ ನಿಮಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ, ಸಂಪತ್ತು, ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಗೆ ವಿದ್ಯೆ, ಬುದ್ಧಿ, ಶಕ್ತಿ ಕೊಡ್ಲಿ ಅಂತಂದು ಆ ದೇವರು ಕೇಳ್ಕೊಂತೀನಿ. ನಮಸ್ಕಾರ.